ಸರ್, ಇದು ಮಾಡಿಟ್ಟು ಒಂದು 3ರಿಂದ 4 ತಿಂಗಳಾತ್ರಿ.
ಹಾಂ ರೀ.
ಇದು ಆಕ್ಚುಲಿ ಫ್ರಿಜ್ನಾಗ ಇಟ್ಟಾಗ ನೋಡ್ರಿ.
ಹೌದು ಹೌದು ಸರ್.
ಹೆಂಗೈತಿ ಅಂದ್ರೆ ನಮ್ದು ಹಾಲು ಸಕಟ್ ಹಂಗೈತಿ ನೋಡ್ರಿ. ಒಂದು ಒಂದು ಸೇಮ್ ಸೇಮ್ ಹಾಲು ಇರ್ತದ್ರಿ ಒಳಗ.
ಹಸಿ ತೆನೆ ಯಾವ ತರ ಇರ್ತದ ಅದೇ ತರ ಅದ್ರಿ. ಹೌದು ಹೌದು.
ಹಾಲು ಸುದ ನೋಡ್ರಿ, ಹಂಗೈತ್ರಿ ಸರ್. ಅವು ದನಗಳದ ಅವ್ರದ್ದು ಕೆಪಾಸಿಟಿ ನೋಡ್ಕೊಂಡ್ರೆ ಒಂದು ಹಾಲ ಒಂದು 10 ಲೀಟರ್ 15 ಲೀಟರ್ ಕೊಡುತ್ತೆ, ಅದಕ್ಕೊಂದು 10 ಕೆಜಿ ಹಾಕೋದು.
ಹಾಂ. ಹಾಂ ರೀ.
ಮತ್ತೆ ಅವು ಸಣ್ಣ ಕರ ಇರ್ತಲ್ಲ, 1 ಕೆಜಿ ಹಾಕೋದು.
1 ಕೆಜಿ.
ಮತ್ತೆ ಹೋರಿ ಇರ್ತೈತಿಲ್ಲ, ಹೋರಿಗೆ ಒಂದು 3ರಿಂದ 4 ಕಿಲೋ ರೀ.
ಹ್ಮ್ ಹ್ಮ್ ಹ್ಮ್.
ಅದು ಅವು ಹಸಿ ಮೇವು ಹಾಕಿದಂಗೆ ರೀ ಇದು.
ಹಾಂ ರೀ.
ಇದು ದನಗಳಂತೂ ಭಾಳ ತಿಂತಾವ್ರಿ.
ಹ್ಮ್ ಹ್ಮ್ ಹ್ಮ್.
ಇದ್ರಾಗ ಸ್ವಲ್ಪ ಸ್ಮೆಲ್ ಯಾವ ರೀತಿ ಬರ್ತದೆ, ಇದು ಆಲ್ಕೋಹಾಲ್ ಟೈಪ್ ಸ್ಮೆಲ್ ಬರ್ತದೆ.
ಹೌದು ಹೌದು ಸರ್.
ಅದು ಹಾಕಿದ ಕೂಡಲೇ ದನ ಅಂತೂ ಈಗ ಮುಸ್ರಿ ಹಾಕ್ತಿರಲ್ಲ, ಅದನ್ನ ಸ್ಮೆಲ್ ನೋಡಿಬಿಟ್ರೆ ಒಂಥರ ದನ ಜಿಗ್ದಾಡಕತ್ತಾವ, ಫುಲ್ ಆಕ್ಟಿವ್ ಆಗಿಬಿಡ್ತಾವ.
ಹಾಂ. ಬಡ್ದಾಡ್ತಾವ್ರಿ.
ಅದ್ ನೋಡಿ ಹೆಂಗ್ ದಣಿಗೆ ಮಾಡತೈತಿ ಈಗ.
ಹ್ಮ್ ಹ್ಮ್. ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡ್ಬೋಳ್. ಇವತ್ತು ನಾವು ಸದಾ ಕೃಷಿಯಲ್ಲಿ ಹೊಸತನವನ್ನು ಹುಡುಕುತ್ತಾ ಹೊಸ ಹೊಸ ಪ್ರಯೋಗಗಳನ್ನು ಮಾಡುತ್ತಾ ಈ ಭಾಗದಲ್ಲಿ ಒಂದು ವಿಶೇಷತೆಯನ್ನು ಹೊಂದಿದಂತ ಸಾಲು ಪ್ರಶಸ್ತಿಗಳ ಸರದಾರ ಧನ್ಪಾಲ್ ಯಲ್ಲಟ್ಟಿ ಸರ್ ಅವರ ಗ್ರಾಮಕ್ಕೆ ಬಂದಿದ್ದೀವಿ. ಇಲ್ಲಿ ಇವತ್ತು ವಿಶೇಷವಾಗಿ ಸೈಲೇಜ್ ಮೇವನ್ನ ಯಾವ ರೀತಿ ತಯಾರು ಮಾಡಬೇಕು, ಅದರ ವಿಶೇಷತೆ ಏನು ಮತ್ತು ಅದರಿಂದ ದನಗಳಿಗೆ ಯಾವ ರೀತಿ ಉಪಯೋಗ ಆಗಲಿದೆ ಸಂಪೂರ್ಣ ಮಾಹಿತಿಯನ್ನ ಪಡೆಯೋಣ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್, ಮೊದಲಿಗೆ ನಮ್ಮ ರೈತರಿಗೆ ತಮ್ಮ ಹೆಸರು ಮತ್ತು ಪರಿಚಯ ಹೇಳ್ರಿ ಸರ್.
ನನ್ನ ಹೆಸರು ಧನ್ಪಾಲ್ ನಾನಪ್ಪ ಎಲ್ಲಟ್ರಿ. ನಮ್ಮೂರು ಹಳಿಂಗಳಿ, ತಾಲೂಕು ಬನಹಟ್ಟಿ ರಬಕವಿ, ಜಿಲ್ಲಾ ಬಾಗಲಕೋಟೆ, ಕರ್ನಾಟಕ.
ಹಾಂ ಹಾಂ. ಸರ್, ಎಷ್ಟು ಎಕರೆ ಹೊಲ ಆದ್ರಿ ಸರ್ ನಿಮ್ದು?
ನಮ್ದು ಮೂಲ ಫಸ್ಟಿಗೆ 4 ಎಕರೆ ಜಮೀನು ರೀ. ಅದ್ರಾಗ ಅಡಚಣೆ ಒಳಗೆ ಒಂದು 2 ಎಕರೆ ನಾ ಮಾರೀನಿ ರೀ.
ಹಾಂ ಹಾಂ.
ಸುಮಾರು ಒಂದು 15-20 ವರ್ಷದ ಗೆಳೆಯರ. ಇವಾಗ ನಮ್ದು ಹೊಲ ನನ್ನ ಸ್ವಂತದ 25 ಎಕರೆ ಐತ್ರಿ. ಲೀಸ್ ಮ್ಯಾಗ ಒಂದು 30 ಎಕರೆ ಮಾಡೀನಿ.
ಹಾಂ ಹಾಂ.
ಟೋಟಲ್ 55 ಎಕರೆ ಐತಿ.
ಒಟ್ಟ ಕೃಷಿ ಮೇಲೆ ಎಲ್ಲ ಇದು ಮಾಡಿರಿ.
ಎಲ್ಲ ಕೃಷಿ ಮ್ಯಾಗ ಮಾಡೀನಿ.
ಹಾಂ ಹಾಂ ಹಾಂ.
ಅಲ್ಪ ಸ್ವಲ್ಪ ಸೈಡ್ ಒಂದು ಹೈನುಗಾರಿಕೆ ಸ್ವಲ್ಪ ಬಿಸ್ನೆಸ್ ಮಾಡ್ತಾರೆ ಒಂಚೂರು.
ಹಾಂ ರೀ. ಸರ್, ದನ ಎಷ್ಟಾವ ಸರ್ ನೀವು?
ಜನ ಒಂದು 10-12 ಜನ, 10-12 ಜನ ಅದಾವ್ರಿ ನಮ್ಮ.
ಹಾಂ ಹಾಂ. 10-12 ದನಕ್ಕೋಸ್ಕರ ಇಷ್ಟು ಸೈಲೇಜ್ ಸ್ಟಾಕ್ ಮಾಡ್ಕೊಂಡಿರಿ.
ಹಾಂ ಸರ್, ಏನಾಗತ್ತೆ ಈಗ ನಮ್ಮ ಸಮ್ಮರ್ನಾಗ ಅಂದ್ರೆ ಬ್ಯಾಸಗಿ ಒಳಗೆ ಏನಾಕತ್ರಿ, ಮೇವಿನ ಭಯಂಕರ ಕೊರತೆ ಆಗ್ಬಿಡತ್ರಿ.
ಹೌದು ಸರ್.
ಯಾಕ ಮೇವಿಗ ಹಸಿ ಮೇವು ಆ ಟೈಮ್ನಾಗ ಸಿಗುದಿಲ್ಲ, ಕಣ್ಕಿ ನಮ್ಗೆ ತಿನ್ನೋದು ರೂಢಿ ಇರಂಗಿಲ್ಲ.
ಹಾಂ.
ಅದಕ್ಕೋಸ್ಕರ ನಾವೇನ್ ಮಾಡ್ತೀವಿ, ನಮ್ಗೆ ಮಳೆಗಾಲದಾಗ ಕಬ್ಬಿನಾಗ ಇಂಟರ್ ಕ್ರಾಪ್ ಆಗಿ ನಾವ್ ಏನ್ ಮಾಡ್ತೀವಿ, ಗೊಂಜಾಳ ಹಾಕ್ತಿವಿ. ಗೊಂಜಾಳ ಹಾಕಿ ಮೆಕ್ಕೆಜೋಳ ಹಾಕ್ತೀವಿ, ಆ ಜವಾರಿ ಹಾಕ್ತಿವಿ.
ಮೆಕ್ಕೆಜೋಳ. ಹ್ಮ್.
ಮತ್ತೆ ಹೈಬ್ರಿಡ್ ಅವು ಇವು ಹಾಕೋದಿಲ್ಲ. ಆ ಜವಾರಿ ನಮ್ದು ಏನಂತ 70ರಿಂದ 75 ದಿವ್ಸದಾಗ ಬಂದ್ ಬಿಡತ್ರಿ ಅದ.
ಹ್ಮ್.
ನಾವು ಮೇವಿಗೆ ಏನ್ ಮಾಡ್ತೀವಿ, 50 ದಿವ್ಸದಾಗ ನಾವ್ ಏನ್ ಮಾಡ್ತೀವಿ, ಅದನ್ನ ಶೀತ್ನ ಆದ ಕೂಡಲೇ ಫುಲ್ ಕಾಳಾಗಿರ್ತದಲ್ಲ, ಆ ಟೈಮ್ಗೆ ಅದನ್ನ ಕಟಾವ್ ಮಾಡ್ಕೊಂಡ್ಬಿಟ್ಟ ಅಂತಂದ್ ಇದಕ್ಕೆ ಹಾಕಿಬಿಡ್ತೀವಿ ನಾವು. ಅದಕ್ಕೆ ಸೈಲೇಜ್ ಮಾಡ್ತೀವಿ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಆ ಸೈಲೇಜ್ ಮಾಡೋದ್ರಿಂದ ದನಗಳಿಗೆ ಏನಾಕತ್ರಿ, ಬೇಸಿಗೆ ಟೈಮ್ದಾಗ ಭಾಳ ಅನುಕೂಲ ಆಕತ್ರಿ ಅದು.
ಸರ್, ಹಾಂ ರೀ. ಹ್ಮ್. ಸರ್, ವಿಶೇಷವಾಗಿ ಈ ಸೈಲೇಜ್ ಮೇವು ತಯಾರು ಮಾಡಾಕ ಯಾವ್ಯಾವ ಮೇವು ಆಯ್ಕೆ ಮಾಡ್ಕೋದು ಒಳ್ಳೇದು?
ಬೆಸ್ಟ್ ಅಂದ್ರೆ ನಿಮ್ಗೆ ಮೆಕ್ಕೆಜೋಳ.
ಮೆಕ್ಕೆಜೋಳ.
ಅದ್ರ ಜೊತೆ ನೀವು ಕಬ್ಬಿನ ವಾಡಿ ರೀ, ವಾಡಿ ಹಾಕ್ಬೋದು, ಜೋಳದ ಮೇವು ಹಾಕ್ಬೋದು, ಹಾಕ್ಬೋದು, ಏನು ಬರ್ಬೋದು, ಬೆಳೆಸ್ಬೋದು, ಬಳಸ್ಬೋದು.
ಹಾಂ ರೀ. ಈ ನೇಪಿಯರ್ ಹುಲ್ಲನ್ನು ಬಳಸ್ಬೋದ್ರಿ? ಹಾಂ ಹಾಂ. ಒಟ್ನಲ್ಲಿ ಹಸಿ ಹುಲ್ಲೇ ಇರ್ಬೇಕ್ರಿ.
ಹಸಿ ಹುಲ್ಲು ಇರ್ಬೇಕು.
ಹ್ಮ್ ಹ್ಮ್.
ಹಸಿ ಹುಲ್ಲು ನಮ್ದು ಹಂಗ ಉಳಿಬೇಕನ್ನ ಫ್ರಿಜ್ನಾಗ ಇಟ್ಟಂಗ, ಜಸ್ಟ್ ಲೈಕ್ ಅಂದ್ರೆ ಫ್ರಿಜ್ನಾಗ ಇಟ್ಟಂಗ.
ಹಾಂ ರೀ. ಹ್ಮ್ ಹ್ಮ್ ಹ್ಮ್. ಈಗ ಈ ಬ್ಯಾಗ್ ಯಾವ ತರ ರೆಡಿ ಮಾಡ್ಕೋತೀರಿ? ಏನ್ ರೆಡಿಮೇಡ್ ಸಿಗ್ತಾವ್ರಿ ಸರ್?
ಸರ್, ಇವನ್ನ ರೆಡಿಮೇಡ್ ತೊಗೊಂಬರ್ತೀವಿ ನಾವು.
ಹ್ಮ್ ಹ್ಮ್.
ಒಳಗೊಂದು ಪ್ಲಾಸ್ಟಿಕ್ ಕೋಟಿಂಗ್ ಇರುತ್ತೆ ರೀ.
ಹಾಂ ರೀ.
ಆ ಪ್ಲಾಸ್ಟಿಕ್ ಕೋಟಿಂಗ್ ಬಿಟ್ಟು ಅದ್ರೊಳಗೆ ನಾವು ಪ್ಲಾಸ್ಟಿಕ್ ಕೋಟಿಂಗ್ ಕರೆಕ್ಟಾಗಿ ಹಾಕೋಬೇಕು.
ಹ್ಮ್.
ನಾವು ಮೇವು ಕಡದ ಒಂದು 8ರಿಂದ ಒಂದು 5ರಿಂದ 6 ತಾಸಾಗ ನಾವು ತಪ್ಪತ್ನ್ಯಾಗ ಕಡಿಬೇಕು. ನಾವು ತಪ್ಪತ್ನ್ಯಾಗ ಕಡಿಬಿಟ್ಟು ಅದು ಕಾವಾಗಬಾರ್ದು.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಅದು ಕೋಲ್ಡ್ ಇರೋ ಟೈಮ್ದಾಗ ನಾವು ತಂದ್ಬಿಟ್ಟು ಅದು ಮಷಿನ್ ಹಾಕಿಬಿಟ್ಟ ಇವು ಚೀಲ ನಾಲ್ಕು ಕಡೆ ನಾವು ಇದು ಮಾಡ್ಕೊಂಡ್ಬಿಟ್ಟು ಅದನ್ನ ಆ ಕಡೆ ಮಷೀನು ಸ್ಟಾರ್ಟ್ ಇರ್ಬೇಕು, ಇದ್ರಾಗ ನಾವು ಹಾಕಿ ನಾವು ಒಳಗೆ ಹಾಕೊಂಡು ತುಳ್ಕೋತ ಮಾಡ್ಕೋತ ಬರ್ಬೇಕ್ರಿ.
ಹಾಂ ರೀ.
ಅದ್ರೊಳಗೆ ನಾವು
ಈಗ ಈ ಮೇವು ಕಟಿಂಗ್ ಮಾಡ್ಕೊಂಡ್ ಆದ್ಮೇಲೆ ಇದ್ರೊಳಗೆ ಹಾಕ್ಬೇಕಾದ್ರೆ ಅದ್ರ ಜೊತೆಗೆ ಏನೇನು ಸೇರ್ಸ್ಬೇಕು ಸರ್?
ಒಂದು ಆರ್ಗ್ಯಾನಿಕ್ ಬೆಲ್ಲ ಬೇಕ್ರಿ.
ಹಾಂ ರೀ.
1 ಟನ್ ರೆಡಿ ಬೇಕಾದ್ರೆ ಒಂದು 2 kg ಬೆಲ್ಲ ರೀ, ಒಂದು 2 kg ಉಪ್ಪ, ಇಷ್ಟು ಸಾಕು.
ಹಾಂ. ಹ್ಮ್ ಹ್ಮ್. ಯಾವ ತರ ಅದನ್ನ ಸೇರ್ಸೋದು ಸರ್?
ಒಂದು ನಾವು ಔಷಧಿ ಪಂಪ್ ಇರ್ತೈತಲ್ಲ, ಔಷಧಿ ಪಂಪ್ನಲ್ಲಿ ನಾವೇನ್ ಮಾಡ್ತೀವಿ, ಅದನ್ನ ಕ್ಲೀನಾಗಿ ಎಲ್ಲ ತೊಳೆದ್ಬಿಟ್ಟು ಬಿಸಿನೀರಲ್ಲಿ ತೊಳೆದು ಸೋಪ್ ಗೀಪ್ ಹಾಕಿ ಕ್ಲೀನ್ ಮಾಡಿ ಸ್ವಚ್ಛ ತೊಳೆದು ಬಿಟ್ಟ ಒಂದು ಕ್ಯಾನಿಗೆ ಏನ್ ಮಾಡ್ಬೇಕು ನಾವು ಒಂದು 2ರಿಂದ 3 ಕಿಲೋ ಬೆಲ್ಲ, 2ರಿಂದ 3 ಕಿಲೋ ಉಪ್ಪು ರೀ, ಇಷ್ಟನ್ನು ಅದು ಇದು ಮಾಡ್ಕೊಂಡು ಅದ್ರಾಗ ನಾವು ಪಂಪಿನಾಗ ಹಾಕೊಂಡ ಕರಗಿಸಿ ಪಂಪಿನಾಗ ಹಾಕೊಂಡು 4-4 ಚೀಲ ಹಾಕಿದ ಕೂಡಲೇ ಅದಕ್ಕೆ ಒಂದು ಸ್ಪ್ರೇ ಮಾಡ್ಕೊಂಡ್ಬಿಡೋದು.
ಹಾಂ ರೀ. ಹಾಂ ರೀ. ಕರಗಿಸಿ ಅದ್ರೊಳಗ ಸೋಸ್ಕೊಂಡ್ ಹಾಕೋಬೇಕು. ಹ್ಮ್ ಹ್ಮ್.
4 ಚೀಲ ಹಾಕೋದು ಮತ್ತೆ ಸ್ಪ್ರೇ ಮಾಡೋದು, 4 ಚೀಲ ಹಾಕೋದು ಸ್ಪ್ರೇ.
ಅಂದ್ರೆ ಇಷ್ಟಿಷ್ಟು ಹಾಕಿ ಸ್ಪ್ರೇ ಮಾಡೋದ್ರಿ?
4-4 ಚೀಲಕ್ಕೆ ಒಂದು ಹಿಂಡಿ ಚೀಲ ಬರ್ತಾವಲ್ರಿ, ಆ ಹಿಂಡಿ ಚೀಲದಿಂದ 4 ಚೀಲ ಹಾಕೋದು ಸ್ಪ್ರೇ ಮಾಡೋದು, 4 ಚೀಲ ಹಾಕೋದು ಸ್ಪ್ರೇ ಮಾಡೋದು.
ಹಾಂ ರೀ. ಒಂದ್ ಲೇಯರ್ ಲೇಯರ್ ಆಗಿ ಹಾಕೊಂಡು ಅದು ಉಪ್ಪ ಮತ್ತೆ ಬೆಲ್ಲ ನೀರು ಸ್ಪ್ರೇ ಮಾಡಿದ್ರೆ ಆಯ್ತು ರೀ.
ಅದು ಸ್ಪ್ರೇ ಮಾಡ್ಕೊಂಬಿಡೋದು. ಸ್ಪ್ರೇ ಮಾಡ್ಕೊಂಡ್ಬಿಟ್ಬಿಡೋದು, ತುಳ್ಕೊತ ಹೋಗ್ಬಿಡೋದು.
ಸ್ಪ್ರೇ ಮಾಡಿ ತುಳ್ಕೊಂತ ಹೋಗ್ಬೇಕ್ರಿ. ಹ್ಮ್ ಹ್ಮ್.
ತುಳ್ಕೊತ ಹೋಗ್ಬಿಟ್ಟು ಅದನ್ನ ಗಾಳಿ ಆಡಬಾರ್ದು.
ಹ್ಮ್ ಹ್ಮ್.
ಗಾಳಿ ಆಡಿದಂದ್ರೆ ಮೇವು ಅದು ಫಂಗಸ್ ಬಂದ್ಬಿಡುತ್ತೆ.
ಫಂಗಸ್ ಬರ್ತದೆ.
45 ಡೇಸ್ ನಾವೇನ್ ಮಾಡ್ಬೇಕ್ರಿ, ಅದನ್ನ ಒಟ್ಟ ಓಪನ್ ಮಾಡಬಾರ್ದು.
ಹ್ಮ್.
ಪೂರ್ತಿ ಪ್ಯಾಕ್ ಆಗಿ ಕಟ್ಕೊಂಡ್ಬಿಟ್ಟು ಕಟ್ಟಿ ಅದನ್ನ ಇದು ಮಾಡ್ಕೊಂಡ್ಬಿಟ್ಟು 45 ದಿವಸ ನಂತರ ಯಾವಾಗ ಬೇಕಾದಾಗ ನೀವು ಹಾಕ್ಬೋದು. ಒಂದು ವರ್ಷ 2 ವರ್ಷ ತನಕ ನೀವು ಹಾಕ್ಬೋದು.
ಅದನ್ನ ಯೂಸ್ ಮಾಡೋದು ಯಾವ ತರ ಸರ್? ಈಗ ಒಂದೇ ಸತಿ ಓಪನ್ ಮಾಡಿದ್ರೆ ಮತ್ತೆ ಫಂಗಸ್ ಬರೋ ಚಾನ್ಸ್ ಇರುತ್ತೆ.
ಅದನ್ನ ತಕ್ಕೊಂಡ್ಬಿಟ್ಟು ನಾವು ಮಾಡ್ಬೇಕು, ಮತ್ತೊಂದೊಂದು ಚರಿಗಿರಿ ಹಾಕಿ ಶಿಸ್ತಾಗಿ ಕಟ್ಟಿಬಿಡ್ಬೇಕು, ಹಂಗ ಓಪನ್ ಬಿಡ್ಬಾರ್ದು.
ಕಟ್ಬೇಕು. ನಮ್ಗೆ ಎಷ್ಟು ಬೇಕು ಅಷ್ಟು ತಗೊಂಡು ಪ್ಯಾಕ್ ಮಾಡ್ಬೇಕು ಮತ್ತೆ.
ಮತ್ತು ಇಮಿಡಿಯೇಟ್ ಪ್ಯಾಕ್ ಮಾಡ್ಕೊ,
ಹ್ಮ್ ಹ್ಮ್ ಹ್ಮ್. ಒಂದ್ ಸತಿ ಓಪನ್ ಮಾಡಿದ್ಮೇಲೆ ಪೂರ್ತಿ ಬಳಸ್ಬೇಕು ಇದನ್ನ.
ಪೂರ್ತಿ ಬಳಸ್ಬೇಕು. ನೀವು ಪ್ಯಾಕ್ ಮಾಡಿ ಕಟ್ಟಿಟ್ಕೊಡ್ರಿ, ಒಂದು 15 ದಿವಸ 20 ದಿವಸ ತನಕ ನಡೀತೈತೆ, ಏನು ಪ್ರಾಬ್ಲಮ್.
ಒಂದ್ ಸತಿ ಓಪನ್ ಮಾಡಿದ್ರೆ 20 ದಿವಸದೊಳಗೆ ಯೂಸ್ ಮಾಡ್ಬೋದು.
20 ದಿವಸ ಆರಾಮ್ ನಡೀತೈತೆ. ಅದು ಪ್ಯಾಕ್ ಮಾಡಿ ಒಂದು ಬುಟ್ಟಿ ತಗೊಂಡು ಪ್ಯಾಕ್ ಮಾಡಿ ಕಟ್ಟಿಡ್ಬೇಕು, ನಡೀತದೆ, ಏನು ತೊಂದರೆ ಇಲ್ಲ.
ಹ್ಮ್ ಹ್ಮ್ ಹ್ಮ್. ಸರ್, ಮಾಮೂಲಿ ಹಸಿ ಮೇವು ಕೊಡೋಕು ಇದನ್ನ ದನಗಳಿಗೆ ಕೊಡೋಕು ಏನು ವ್ಯತ್ಯಾಸ ಆದ್ರಿ?
ಹಸಿ ಮೇವು ಹಾಕಿದಂಗೆ ಇದು.
ಹ್ಮ್ ರೀ.
ಇದು ದನಗಳಂತೂ ಭಾಳ ತಿಂತಾವ್ರಿ.
ಹ್ಮ್ ಹ್ಮ್ ಹ್ಮ್.
ಇದ್ರಾಗ ಸ್ವಲ್ಪ ಸ್ಮೆಲ್ ಯಾರ ಹತ್ರ ಯಾವ ರೀತಿ ಬರ್ತದೆ, ಇದು ಆಲ್ಕೋಹಾಲ್ ಟೈಪ್ ಸ್ಮೆಲ್ ಬರ್ತದೆ.
ಹೌದು ಹೌದು ಸರ್.
ಅದು ಹಾಕಿದ ಕೂಡಲೇ ದನ ಅಂತೂ ಈಗ ಮುಸ್ರಿ ಹಾಕ್ತಿರಲ್ಲ, ಅದನ್ನ ಸ್ಮೆಲ್ ನೋಡಿಬಿಟ್ರೆ ಒಂಥರ ದನ ಜಿಗ್ದಾಡಕತ್ತಾವ್ರ, ಫುಲ್ ಆಕ್ಟಿವ್ ಆಗಿಬಿಡ್ತಾವ ತಿಂದ ಕೂಡಲೇ.
ಹಾಂ. ಬಡ್ದಾಡ್ತಾವ್ರಿ. ಹ್ಮ್ ಹ್ಮ್ ಹ್ಮ್. ಆರಾಮ್ ಇರ್ತಾವ್ರಿ, ನಿದ್ದೆ ಮಾಡ್ತಾವ.
ಫಸ್ಟ್ ಕ್ಲಾಸ್ ನಿದ್ದೆ ಮಾಡ್ತಾವ.
ಹ್ಮ್ ಹ್ಮ್.
ಅದು ರೂಢಿ ಬಿದ್ದು ಬಿಟ್ರೆ ಅದ ಈ ಮನುಷ್ಯರಿಗೆ ಸ್ವಲ್ಪ ಏನು ಹ್ಯಾಬಿಟ್ಸ್ ಇರ್ತಾವಲ್ಲ, ಆ ಎಲಿ ಡ್ರಿಂಕ್ಸ್ ಹಿಂಗೆ ಆ ಥರ ಅದೊಂದು ಅದಕ್ಕೊಂದು ಹ್ಯಾಬಿಟ್ ಆದಂಗೆ ಫುಲ್ ಅದ್ರ ಮ್ಯಾಗ ಅಡಾಪ್ಟ್ ಆಗಿಬಿಡ್ತಾವ.
ಹಾಂ ರೀ. ಹ್ಯಾಬಿಟ್ ಆಗಿಬಿಡ್ತದ್ರಿ ಅದು. ಹಾಂ ಹಾಂ ಹಾಂ.
ಒಂದು 4 ದಿವ್ಸ ಬೇರೆ ಮೇವಿಗೆ ನಾವು ಟರ್ನ್ ತಗೋಬೇಕಾರ ಒಂದು 4 ದಿವ್ಸ ಮೇವು ಬೇರೆ ತಿನ್ನೋದು ಬಂದ್ ಮಾಡ್ತಾವ.
ಟೈಮ್ ಹಿಡಿತದ. ಹ್ಮ್ ಹ್ಮ್.
ಒಟ್ನಲ್ಲಿ ಇದನ್ನ ಕೊಡೋದ್ರಿಂದ ದನಗಳಿಗೆ ಹಾಲಿನ ಉತ್ಪಾದನೆ ಜಾಸ್ತಿ ಬರ್ತದೆ.
ಜಾಸ್ತಿ ಆಗತ್ತೆ, 100% ಜಾಸ್ತಿ ಆಗತ್ತೆ ಸರ್.
ಹ್ಮ್ ಹ್ಮ್.
ಇದು ಮಾಡಿಟ್ಟು ಒಂದು 3ರಿಂದ 4 ತಿಂಗಳಾತ್ರಿದ.
ಹಾ ರೀ.
ಇದು ಆಕ್ಚುಲಿ ಫ್ರಿಜ್ನಾಗ ಇಟ್ಟಾಗ ನೋಡ್ರಿ ಹೆಂಗೈತಿ ಅಂದ್ರೆ ನಮ್ಮ ಹಾಲು ಸಕಟ್ ಹಂಗೈತಿ ನೋಡ್ರಿ.
ಹೌದ್ ಹೌದ್ ಸರ್.
ಒಂದು ಒಂದು ಸೇಮ್ ಸೇಮ್ ಹಾಲು ಇರ್ತದ್ರಿ ಒಳಗ.
ಹಸಿ ತೆನೆ ಯಾವ ತರ ಇರ್ತದ ಅದೇ ತರ ಅದ್ರಿ. ಹೌದ್ ಹೌದ್.
ಹಾಲು ಸುದ ನೋಡ್ರಿ ಹಂಗೈತ್ರಿ.
ಒರಿಜಿನಾಲಿಟಿ ಕಾಪಾಡ್ಕೊಂಡು ಹೋಗ್ತದ್ರಿ.
ಹಾ, ಅಂದ್ರೆ ಫುಲ್ ಪ್ಯಾಕ್ ಆಗ್ಬೇಕಷ್ಟೇ, ಒಂದ್ ಚೂರು ಗಾಳಿ ಆಡಬಾರ್ದು.
ಹಾ. ಹ್ಮ್ ಹ್ಮ್. ಸರ್, ಸಾಮಾನ್ಯವಾಗಿ ಈ ಬ್ಯಾಗ್ಗಳು ಏನ್ ರೇಟಿಗೆ ಸಿಗ್ತಾವ ಸರ್?
ಇವು 525 ಹಿಡ್ಕೊಂಡು ಒಂದು ಟನ್ನಿನ ಹೇಳ್ತಾರೆ ನಮ್ಗೆ 600, 650, 700 ತನಕ ಸಿಗ್ತಾವೆ.
ಹಾ ಹಾ.
ಕ್ವಾಲಿಟಿ ಮ್ಯಾಗ ಡಿಪೆಂಡ್ ಸರ್.
ಏನೇನ್ ಸೈಜಿನ ಇರ್ತಾವ್ರಿ?
ಒಂದ್ ಟನ್ನಿಂದ ಇರ್ತಾವ್ರಿ, 5 ಕ್ವಿಂಟಲ್, ಒಂದು ಇತ್ತಿತ್ತಲಾಗಿ ಒಂದು 50 ಕೆಜಿ, 100 ಕೆಜಿ ಎಲ್ಲ ಸೈಜ್ನಾಗ ಸಿಗ್ತಾವ
ಹ್ಮ್. ಹ್ಮ್ ಹ್ಮ್. ಹ್ಮ್. ಎಲ್ಲ ಸೈಜ್ನಾಗ ಸಿಗ್ತಾವ. ಹ್ಮ್ ಹ್ಮ್ ಹ್ಮ್. ಸರ್, ಒಂದೊಂದ್ ದನಕ್ಕ ಎಷ್ಟು ಪ್ರಮಾಣದಲ್ಲಿ ಕೊಡ್ತೀರಿ ಸರ್ ಈ ಸೈಲೇಜ್ ಮೇವನ್ನ?
ಸರ್. ಅವು ದನಗಳದ ಅವ್ರದ್ದು ಕೆಪಾಸಿಟಿ ನೋಡ್ಕೊಂಡ್ರೆ ಒಂದು ಹಾಲ ಒಂದು 10 ಲೀಟರ್ 15 ಲೀಟರ್ ಕೊಡುತ್ತೆ, ಅದಕ್ಕೊಂದು 10 ಕೆಜಿ ಹಾಕೋದು.
ಹಾ. ಹಾ ರೀ.
ಮತ್ತೆ ಅವು ಸಣ್ಣ ಕರ ಇರ್ತಲ್ಲ 1 ಕೆಜಿ ಹಾಕೋದು.
1 ಕೆಜಿ.
ಮತ್ತೆ ಹೋರಿ ಇರ್ತೈತಿಲ್ಲ, ಹೋರಿಗೆ ಒಂದು 3ರಿಂದ 4 ಕಿಲೋ ರೀ.
ಹ್ಮ್ ಹ್ಮ್ ಹ್ಮ್.
ಅದ್ರ ಅವು ದನಗಳು ಹೆಂಗ್ ಇರ್ತಾರ, ಈಗ ಮನುಷ್ಯ ಅಂತ ತಗೊಳ್ರಿ, ಒಬ್ಬ ಜಾಸ್ತಿ ತಿಂತಾರ, ಅವು ಕಮ್ಮಿ ತಿಂತಾನ.
ವಯಸ್ಸಿನಾಗಿರೋ ಜಾಸ್ತಿ ತಿಂತಾನ್ರಿ, ಸಣ್ಣ ಹುಡುಗರು ಕಮ್ಮಿ ತಿಂತಾರ.
ವಯಸ್ಸಾಗ ಜಾಸ್ತಿ ತಿಂತಾನ, ಆ ಹಾಲು ಯಾವ ಜಾಸ್ತಿ ಕೊಡ್ತಲ್ಲ ಅವಕ್ಕೆ ಒಂದ್ ಸ್ವಲ್ಪ ಜಾಸ್ತಿ ಕೊಡ್ತೀವಿ.
ಹಾ ಹಾ ಹಾ.
ಯಾಕಂದ್ರೆ ಎನರ್ಜಿ ಲಾಸ್ ಹಾಕಿರ್ತೈತ್ರಿ, ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿ ಕೊಡ್ತೀವಿ.
ಹ್ಮ್ ಹ್ಮ್. ಓ. ಒಟ್ನಲ್ಲಿ ಎವರೇಜ್ ಆಗಿ 3ರಿಂದ 4 ಕೆಜಿ ಒಂದ್ ದನಕ್ಕೆ ಹೋಗ್ತದ್ರಿ.
ಇದು ನೋಡಿ, ನಮ್ದು ಜಾಫ್ರಾ ಅಂತ ಹೇಳಿ ಹರಿಯಾಣದ ಅಂತಂದಿಲ್ಲ ಇದನ್ನ.
ಹಾ ರೀ. ಹಾ ಹಾ.
ಇದು 28 ಲೀಟರ್ ಹೇಳ್ರಿ, ಬಂದ ಕೂಡಲೇ ಸ್ವಲ್ಪ ಪ್ರಾಬ್ಲಮ್ ಆಗ್ತದ, ಒಳಗೆ ಕರಾಗಿರೋ ಸತ್ಬಿಟ್ಟು.
ಹಾ ಹಾ.
ಇದು 20 ಲೀಟರ್ ತನಕ ಹಾಲು ಕೊಟ್ಟತ್ರಿ.
ಹಾ ಹಾ.
ಇದಕ್ಕೆ ಫುಡ್ ಜಾಸ್ತಿ ಬೇಕ್ರಿ ಇದಕ್ಕೆ.
ಹಾ ರೀ. ಇದು ಅದಕ್ಕೆ ಎಷ್ಟು ಕೆಜಿವರೆಗೆ ಹಾಕ್ತೀರಿ ಸರ್?
ಇದಕ್ಕೊಂದು 10 ಕೆಜಿ ಹಾಕ್ತಾನೆ ದಿವಸಕ್ಕೆ.
ಹಾ ಹಾ.
ಒಣದ ಒಂದು 20-30 ಕೆಜಿ ಹಾಕ್ತಾನೆ.
ಹ್ಮ್ ಹ್ಮ್. ನೋಡಿದ್ರಲ್ಲ ಫ್ರೆಂಡ್ಸ್, ಬೇಸಿಗೆ ಸಮಯದಲ್ಲಿ ಹಸಿ ಮೇವು ಸಿಗೋದು ತುಂಬಾ ಕಷ್ಟ. ಅಂತ ಸಮಯದಲ್ಲಿ ಈ ರೀತಿ ಸೈಲೇಜ್ ಬ್ಯಾಗ್ಗಳಲ್ಲಿ ಮೇವುಗಳನ್ನ ಸೈಲೇಜ್ ಮಾಡಿ ಇಟ್ಕೊಂಡ್ರೆ ನಾವು ಬೇಸಿಗೆ ಸಮಯದಲ್ಲಿ ತುಂಬಾ ಸರಳವಾಗಿ ಹಸುಗಳಿಗೆ ಮೇವನ್ನ ನೀಡ್ಬೋದು. ಜೊತೆಗೆ ಉತ್ಕೃಷ್ಟವಾದಂಥ ಮೇವಂತಾನೆ ಹೇಳ್ಬೋದು. ಇಂಥ ವಿಶೇಷವಾದಂಥ ಮೇವಿನ ಬಗ್ಗೆ ಮಾಹಿತಿಯನ್ನು ನೀಡಿದಂಥ ಧನ್ಪಾಲ್ ಸರ್ ಅವರಿಗೆ ತುಂಬ ಹೃದಯದಿಂದ ಧನ್ಯವಾದಗಳನ್ನು ತಿಳಿಸುತ್ತಾ, ಈ ಸೈಲೇಜ್ ಮೇವಿನ ಬಗ್ಗೆ ಎಲ್ಲ ರೈತರಿಗೂ ಮಾಹಿತಿ ನೀಡ್ರಿ ಮತ್ತು ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ.
ನಮಸ್ಕಾರ.
ಅಲ್ಲಿವರೆಗೂ ನಮಸ್ಕಾರ.
ನಮಸ್ಕಾರ.